ಎಲ್ಲರಿಗೂ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು. ಕರ್ನಾಟಕ ಎಪ್ಪತ್ತನೇ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು. ಕನ್ನಡ ಕಲೆ, ಸಾಹಿತ್ಯ, ಸಾಂಸ್ಕೃತಿಕವಾಗಿ ಮೆರೆದು ಇತಿಹಾಸದ ಪುಟದಲ್ಲಿ ಬೆರೆತು ಸಿರಿಗನ್ನಡಂ ಗೇಲ್ಗೆ ಸಿರಿಗನ್ನಡಂ ಬಾಳ್ಗೆ ಅಂತ ಹೇಳುವ ಕನ್ನಡಿಗರ ಉಸಿರು ಉಸಿರಿನಲ್ಲಿ ರಾರಾಜಿಸುತ್ತಿರುವ ಕನ್ನಡ, ಕನ್ನಡ, ಕನ್ನಡ. ಕನ್ನಡ ಕನ್ನಡ ಎಂಬುದು ಒಂದು ಮೂರಕ್ಷರ, ಅದು ನಮಗೆ ಬಹಳ ಹತ್ತಿರ. ಕನ್ನಡ ನಮ್ಮೆಲ್ಲರ ಗೌರವ, ಕನ್ನಡ ಎಂದೆಂದೂ ಅಜರಾಮರ. ಕನ್ನಡ ಕನ್ನಡ, ಕರ್ನಾಟಕ, ಕರುನಾಡು ಕೇವಲ ಭಾಷೆಯಲ್ಲ, ಬರೀ ನೆಲೆಯಲ್ಲ, ಇದೊಂದು ಭಾವನೆ, ಇದೊಂದು ಬಾಂಧವ್ಯ. Wish you happy Karnataka Rajyotsava. ಎಲ್ಲರಿಗೂ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು. ಕನ್ನಡಕ್ಕೆ ಎರಡು ಸಾವಿರಕ್ಕಿಂತ ಹೆಚ್ಚಿನ ವರ್ಷದ ಒಂದು ಇತಿಹಾಸವಿದೆ. ಅಶೋಕ ಚಕ್ರವರ್ತಿಯ ಇಸಿಲ ಅಂದರೆ ಕೋಟೆಗಳು ಇರುವಂತಹ ನಾಡು. ಎರಡು ಸಾವಿರ ವರ್ಷದ ಹಿಂದೆ ಕನ್ನಡವನ್ನು ಬೆಳೆಸಿದ್ರು, ಬಳಸಿದ್ರು. ಕರ್ನಾಟಕಕ್ಕೆ ನೋಡಿ ಹೀಯಾಳಿಸ್ತವ್ರ ಅಥವಾ ಏನಾರು ಗುರುತಿಸ್ತವ್ರ?